ನಿರ್ಭಯ ಪ್ರಕರಣ ಮಾದರಿಯ ಘಟನೆಗಳು ಮರುಕಳಿಸುತ್ತಿವೆ. 2012ರಲ್ಲಿ ದೆಹಲಿಯಲ್ಲಿ ನಡೆದ ನಿರ್ಭಯ ಘಟನೆ ನಿಮಗೆಲ್ಲ ನೆನಪಿರಬಹುದು. ಇದು ದೇಶಾದ್ಯಂತ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಅದೇ ರೀತಿ 2019 ನವೆಂಬರ್ 27ರಂದು ನಾಲ್ಕು ಜನ ಲಾರಿ ಚಾಲಕರು ತೆಲಂಗಾಣ ಪಶುವೈದ್ಯೆಯ ಗಾಡಿಯನ್ನ ಉದ್ದೇಶಪೂರ್ವಕವಾಗಿ ಪಂಕ್ಚರ್ ಮಾಡಿದ್ದರು. ಅಲ್ಲದೆ ಆಕೆಯ ಮೇಲೆ ಅತ್ಯಾಚಾರ ಎಸಗಿ ಜೀವಂತವಾಗಿ ಸುಟ್ಟು ಹಾಕಿದ್ದರು. ಈ ಪ್ರಕರಣವು ದೇಶದಾದ್ಯಂತ ದೊಡ್ಡ ಮಟ್ಟದ ಸುದ್ದಿಯಾಗಿತ್ತು. ಅತ್ಯಾಚಾರ ಆರೋಪಿಗಳನ್ನ ಗುಂಡಿಟ್ಟು ಕೊಲ್ಲುವಂತೆ ಜನಾಕ್ರೋಶ ರೂಪುಗೊಂಡಿತ್ತು. ಕಾಕತಾಳೀಯವೋ ಅಥವಾ ಉದ್ದೇಶಪೂರ್ವಕವಾಗಿ ನಡೆದ ಘಟನೆಯೋ ಗೊತ್ತಿಲ್ಲ. ಆದ್ರೆ ಅತ್ಯಾಚಾರ ಘಟನೆ ಸಂಭವಿಸಿ ಕೇವಲ ಒಂದೇ ವಾರಕ್ಕೆ ಸೈಬರಾಬಾದ್ ಠಾಣೆಯಲ್ಲಿದ್ದ ಹುಬ್ಬಳ್ಳಿ ಮೂಲದ ಕನ್ನಡಿಗ 1996ರ ಬ್ಯಾಚ್ ಐಪಿಎಸ್ ಅಧಿಕಾರಿ ವಿಶ್ವನಾಥ್ ಸಜ್ಜನರ್ ಹೊಡೆದುರುಳಿಸಿದ್ರು. ಗ್ಯಾಂಗ್ ರೇಪ್ಗೆ ಗುಂಡೇಟೇ ಪರಿಹಾರ ಅನ್ನೋದನ್ನ ತೋರಿಸಿದ್ರು. ಆಗೆಲ್ಲ ಅತ್ಯಾಚಾರಿಗಳ ಎದೆಯಲ್ಲಿ ಅಕ್ಷರಶಃ ನಡುಕ ಹುಟ್ಟಿಸಿತು. ಇದೀಗ ಮತ್ತೆ ಇಂಥದ್ದೇ ಪೈಶಾಚಿಕ ಕೃತ್ಯ ತಮಿಳುನಾಡಿನ ಪಿಲಮೇಡುವಿನ ಕೊಯಮತ್ತೂರಿನಲ್ಲಿ ನಡೆದು ಹೋಗಿದೆ. ಕಾಲೇಜು ವಿದ್ಯಾರ್ಥಿನಿ ಮೇಲೆ ಮೂವರು ಕಾಮುಕರು ನಿರ್ಜನ ಪ್ರದೇಶಕ್ಕೆ ಹೊತ್ತೊಯ್ದು ಅತ್ಯಾಚಾರ ನಡೆಸಿದ್ದಾರೆ. ಇದೀಗ ಈ ಪಾಪಿಗಳಿಗೆ ಗುಂಡೇಟು ಹೊಡೆದು ಹೆಡೆಮುರಿಯನ್ನ ಕಟ್ಟಿದ್ದಾರೆ ಪೊಲೀಸರು. ಅಸಲಿಗೆ ನಡೆದದ್ದೇನು? ಅವತ್ತು ಭಾನುವಾರ, ಅಂದ್ರೆ ನವೆಂಬರ್ 2 ರಾತ್ರಿ 10:30 ಸುಮಾರಿಗೆ ಪಿಲಮೇಡು ಬಳಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹಿಂದೆ ಕಾಲೇಜು ವಿದ್ಯಾರ್ಥಿನಿಯೊಬ್ಬಳು ತನ್ನ ಸ್ನೇಹಿತನೊಂದಿಗೆ ಕಾರಿನಲ್ಲಿ ಕುಳಿತಿದ್ದಾಗ ದ್ವಿಚಕ್ರ ವಾಹನದಲ್ಲಿ ಬಂದ ಮೂವರು ವ್ಯಕ್ತಿಗಳು ಅವರನ್ನ ಕಾರಿನಿಂದ ಇಳಿಯುವಂತೆ ಕೇಳಿದ್ದಾರೆ. ಈ ವೇಳೆ ಕಾರಿನಲ್ಲಿದ್ದವರು ಪ್ರಶ್ನಿಸಿದಾಗ ಆರೋಪಿಗಳು ವಾಗ್ವಾದ ನಡೆಸಿದ್ದಲ್ಲದೆ ಕೊಡಗೋಲು ಮತ್ತು ಕಬ್ಬಿಣದ ರಾಡ್ ಬಳಸಿ ಕಾರಿನ ಗ್ಲಾಸ್ಗಳನ್ನ ಒಡೆದು ಹಾಕಿದ್ದಾರೆ. ವಿದ್ಯಾರ್ಥಿನಿಯ ಸ್ನೇಹಿತ ಕಾರಿನಿಂದ ಕೆಳಗಿಳಿದು ಬರ್ತಾ ಇದ್ದಂತೆ ಮೂವರು ವ್ಯಕ್ತಿಗಳು ಅವನ ತಲೆ ಮತ್ತು ಕೈ ಮೇಲೆ ಚಾಕುವಿನಿಂದ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಯಿಂದ ರಕ್ತದ ಮಡುವಿನಲ್ಲಿ ಕುಸಿದು ಬಿದ್ದ ನಂತರ ವಿದ್ಯಾರ್ಥಿನಿಯನ್ನ ಕಾರಿನಿಂದ ಎಳೆದುಕೊಂಡು ಬಂದ ಆರೋಪಿಗಳು ಹತ್ತಿರದ ಪೊದೆಗೆ ಕರೆದೊಯ್ದು ಅತ್ಯಾಚಾರ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ನಸುಕಿನ ಜಾವ 2 ಗಂಟೆ ಸುಮಾರಿಗೆ ಪ್ರಜ್ಞೆ ಮರಳಿದ ನಂತರ ಗಾಯಗೊಂಡ ಯುವಕ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾನೆ. ಸುದ್ದಿ ತಿಳಿದು ಪೊಲೀಸರು ಸ್ಥಳಕ್ಕೆ ಧಾವಿಸಿ ಇಬ್ಬರನ್ನು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಈ ಘಟನೆ ಭಾರೀ ಸಂಚಲನ ಮೂಡಿಸುತ್ತಿದ್ದಂತೆ
So they have caught the people, the three people, and they feel that they have consumed drug. Only the ADMK and BJP know that they have drugs have let. Let them catch. They are searching. The police have formed teams.
And which will capture them. Then the investigation start. Before that, how can they say that drugs are coming from Gujarat? The problem is that drugs are coming from Gujarat, where the BJP is ruling. Let them stop that.
And they also claim that law and order is pointing this incident, saying law and order.
Yeah, law and order, we know what Manipur, what has happened in Manipur. In many of the places where BJP is ruling, even in Maharashtra recently, in West Bengal, where BJP MLAs, people went to MLA's house and attacked them. See, everywhere it is happening. And they want to accuse only the Tamilnadu government, not the rest. They will support them. Now what, in Andhra Pradesh, 3-4 days back, in a temple festival, stampede had happened. Did the BJP send Hema Malini team to Andhra Pradesh? So when there is a huge crowd, stampede occurring is a normal thing. But they don't want to send people to Andhra Pradesh, but they want to send Hema Malini team to Tamilnadu.
Peelamedu ಪೊಲೀಸರ ನೇತೃತ್ವದಲ್ಲಿ ಅಪರಾಧಿಗಳ ಪತ್ತೆಗಾಗಿ 7 ತಂಡಗಳನ್ನ ರಚಿಸಿತ್ತು. ಸ್ಥಳದಲ್ಲಿ ಸಿಸಿಟಿವಿ ಕ್ಯಾಮೆರಾಗಳು ಇಲ್ಲದ ಕಾರಣ ಪೊಲೀಸರು ಹತ್ತಿರದ ರಸ್ತೆಗಳ ದೃಶ್ಯಾವಳಿಗಳನ್ನ ಪರಿಶೀಲಿಸಿದ್ರು. ಈ ವೇಳೆ ಒಂದು ಪ್ರದೇಶದಿಂದ ಮೂವರು ಆರೋಪಿಗಳು ಪರಾರಿಯಾಗುತ್ತಿದ್ದುದನ್ನ ಪತ್ತೆ ಹಚ್ಚಲಾಗಿತ್ತು. ಕೃತ್ಯದ ಬಳಿಕ ಆರೋಪಿಗಳು ಕೊಯಮತ್ತೂರಿನ ಪಟ್ಟತರಸಿಯಮ್ಮನ ದೇವಸ್ಥಾನದ ಬಳಿ ಅಡಗಿಕೊಂಡಿದ್ದರು. ಈ ಸುದ್ದಿ ಗೊತ್ತಾಗುತ್ತಿದ್ದಂತೆ ಪೊಲೀಸ್ ಸಿಬ್ಬಂದಿ ಸ್ಥಳಕ್ಕೆ ತೆರಳಿತ್ತು. ಈ ವೇಳೆ ಆರೋಪಿಗಳು ಕಾನ್ಸ್ಟೇಬಲ್ ಚಂದ್ರಶೇಖರ್ ಮೇಲೆ ಕುಡಗೋಲಿನಿಂದ ದಾಳಿ ಮಾಡಿ ಅವರ ಎಡಗೈಗೆ ಗಾಯಗೊಳಿಸಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದ್ರು. ಪಿಲಮೇಡು ಇನ್ಸ್ಪೆಕ್ಟರ್ ಅರ್ಜುನ್ ಮತ್ತು ಸರವನಂಪಟ್ಟಿ ಇನ್ಸ್ಪೆಕ್ಟರ್ ಜ್ಞಾನಶೇಖರನ್ ಅವರು ಆರೋಪಿಗಳ ಕಾಲಿಗೆ ಗುಂಡು ಹಾರಿಸಬೇಕಾಗಿತ್ತು. ಗಾಯಾಳು ಆರೋಪಿಗಳನ್ನ ಗುಣ ಅಲಿಯಾಸ್ ತವಾಸಿ, ಸತೀಶ್ ಅಲಿಯಾಸ್ ಕುರುಪ್ಪಸ್ವಾಮಿ ಮತ್ತು ಕಾರ್ತಿಕ್ ಅಲಿಯಾಸ್ ಕಾಳೇಶ್ವರನ್ ಅಂತ ಗುರುತಿಸಲಾಗಿದೆ. ಸದ್ಯ ಅವರನ್ನ ಚಿಕಿತ್ಸೆಗಾಗಿ coimbatore ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಮೂವರು ಕೂಡ ಶಿವಗಂಗೆ ಜಿಲ್ಲೆಯವರು ಅನ್ನೋ ಮಾಹಿತಿ ಸಿಕ್ಕಿದೆ. ಕೊಯಮತ್ತೂರಿನ ಇರುಕೂರು ಬಳಿ ಮನೆ ಬಾಡಿಗೆಗೆ ಪಡೆದು ಅಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ರು ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಕುರುಪ್ಪಸ್ವಾಮಿ ಮತ್ತು ಕಾಳೇಶ್ವರನ್ ಸಹೋದರರಾಗಿದ್ದು ಅವರ ವಿರುದ್ಧ ಕೊಲೆ, ದರೋಡೆ, ಹಲ್ಲೆ ಮತ್ತು ಶ್ರೀಗಂಧದ ಕಳ್ಳ ಸಾಗಣೆ ಸೇರಿದಂತೆ ಹಲವಾರು criminal ಕೇಸ್ಗಳು ಬಾಕಿ ಇವೆ ಅನ್ನೋದು ಪೊಲೀಸರು ತಿಳಿಸಿದ್ದಾರೆ. ಸಾಮೂಹಿಕ ಅತ್ಯಾಚಾರ, ದರೋಡೆ, ಕಳ್ಳತನ ಮತ್ತು ಕೊಲೆ ಯತ್ನದ ಆರೋಪಗಳ ಅಡಿಯಲ್ಲಿ ಮೂವರ ವಿರುದ್ಧ ಹೊಸ ಪ್ರಕರಣ ದಾಖಲಾಗಿದೆ. ಹೆಚ್ಚಿನ ತನಿಖೆ ನಡೀತಾ ಇದೆ ಅಂತ ಪೊಲೀಸರು ತಿಳಿಸಿದ್ದಾರೆ.
கோவை ஏர்போர்ட் அருகில் நடந்த பாலியல் வன்முறை சம்பந்தமாக வழக்கு பதிவு செய்யப்பட்டு 7 தனிப்படைகள் அமைக்கப்பட்டன. 7 தனிப்படைகளும் பல்வேறு விதமான எவிடன்ஸ், சயின்டிபிக் எவிடன்ஸ் கலெக்ட் பண்ணி அதில் சில சஸ்பெக்ட்ஸை நேரோவின் பண்ணாங்க. அப்படி நேரோவின் பண்ண சஸ்பெக்ட்ஸ் வந்து துடியலூர் அருகில் உள்ள வெள்ளக்கிணறு என்ற ஏரியால பதுங்கி இருக்கிறதா ஒரு ஐஓக்கு தகவல் வந்து ஐஓ அங்கே போய் அவங்கள செக்யூர் பண்ணும்போது அவங்க வெப்பன் யூஸ் பண்ணி அங்கே வந்த காவலர் ஒருவரை வந்து தாக்கியதால மினிமம் ஃபோர்ஸ் யூஸ் பண்ணி அவர்கள் துப்பாக்கி யூஸ் பண்ணி அவங்க காலில் சிறு காயம் ஏற்பட்டுள்ளது. ஸோ இது சம்பந்தமாக 3 அக்யூஸ்டு அரெஸ்ட் செய்யப்பட்டுள்ளார்கள். அவங்க விவரம் வந்து Satish alias Karuppusamy, Guna alias Thavasi, Karthi alias Kaleeswaran. இதில் சதீஷ் அண்ட் கார்த்தி அலைஸ் காளீஸ்வரன் 2 பேருமே சிவகங்கை மாவட்டத்தை சேர்ந்தவர்கள். இங்கே ஒரு 15 வருஷமா இருக்காங்க. தவசி அலைஸ் குணா வந்து மதுரை கருப்பாயூரணி சார்ந்தவர். இங்கேயும் ஒரு 10-15 இயர்ஸ் மேலே இங்கே இருக்காங்க.
ದೇಶದಲ್ಲಿ ಬೆಳಕಿಗೆ ಬರದೇ ಇರುವಂತಹ ಹಲವಾರು ಪ್ರಕರಣಗಳಿಗೆ ಕ್ರಮ ಕೈಗೊಂಡಿರೋದಿಲ್ಲ. ಹೆಣ್ಣು ಮಕ್ಕಳ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ನಮ್ಮ ಭಾರತ ಸರ್ಕಾರ ಹಾಗೂ ನ್ಯಾಯಾಂಗವು ಮರಣ ದಂಡನೆ ವಿಧಿಸಿದ್ರೂ ಕೂಡ ಅದು ಪ್ರಚಾರವಾಗ್ತಾ ಇಲ್ಲ. ಹಾಗೆ ನಮ್ಮ ಭಾರತದ ಮಾಧ್ಯಮಗಳು ಜನರ ತಿಳುವಳಿಕೆಗಿಂತ ತಮ್ಮ ಟಿಆರ್ಪಿ ಹೆಚ್ಚಿಸಿಕೊಳ್ಳಲು ಹೊಸ ಪ್ರಕರಣಗಳನ್ನ ಮುಂದಿಟ್ಟುಕೊಂಡು ಅದನ್ನೇ ವರ್ಷಾನುಗಟ್ಟಲೆ ಸುದ್ದಿ ಮಾಡಿ ಮರ್ತು ಬಿಡ್ತಾರೆ. ನಮ್ಮ ದೇಶದ ಪ್ರಜೆಗಳು ಎಚ್ಚರಗೊಂಡು ಇಂತಹ ಕೃತ್ಯಗಳಿಗೆ ಕಡಿವಾಣ ಹಾಕಲು ಶಿಕ್ಷೆಯಾಗಿರುವ ಪ್ರಕರಣಗಳನ್ನ ಪ್ರಚಾರ ಮಾಡಿ ಬೆಳಕು ಚೆಲ್ಲಬೇಕಾಗಿದೆ. ಪ್ರಿಯ ವೀಕ್ಷಕರೇ, ಈ ಸುದ್ದಿಗೆ ಸಂಬಂಧಿಸಿದಂತೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಬಹುದು. ಹಾಗೆಯೇ ಈ ಸುದ್ದಿಯನ್ನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.